Hello friends, welcome to Bhoomi Fashion Jewellery. ನಾನು ಈ ವಿಡಿಯೋದಲ್ಲಿ ನಿಮಗೆ ಮುಷ್ಟಿ ಚೈನ್ ತೋರಿಸ್ತಿದ್ದೀನಿ. ಇದು ಬಂದು ನಿಮಗೆ ಡಬಲ್ ಲೈನ್ ಅವೈಲಬಲ್ ಇದೆ, ಒಂದು ಮುಷ್ಟಿ ಬರುತ್ತೆ. ಹಾಗೂ ಇದು ಪಚ್ಚೆ ಗ್ರೀನಲ್ಲಿ ನಿಮಗೆ ಬಂದಿದೆ. 28ರಿಂದ 26, 28, 30 ಇಂಚ್ವರೆಗೂ ಸಿಗುತ್ತೆ. ನೋಡ್ತಿರ್ಬೋದು, ಪ್ರೀಮಿಯಂ ಕ್ವಾಲಿಟಿ ಕೂಡ ಇದೆ. ಹಾಗೂ ಇದರಲ್ಲೇ ನಿಮಗೆ ಹವಳದಲ್ಲೂ ಕೂಡ ಬಂದಿದೆ, ನೋಡ್ತಿರ್ಬೋದು. ಇದು ಅಷ್ಟೇ ಒಂದು ಮುಷ್ಟಿ ಬರುತ್ತೆ. ಪ್ರೈಸ್ ಬಂದು 1200 ಇದೆ MRP, but 1050ಕ್ಕೆ ಆಫರ್ ಪ್ರೈಸಲ್ಲಿ ಕೊಡ್ತಿದ್ದೀವಿ. ಇದು ಬಂದು ಮೂರು ಮುಷ್ಟಿ ಇದೆ ಬ್ಲ್ಯಾಕ್ ಬೀಡ್ಸಲ್ಲಿ. ಇದು ಸಿಲಿಂಡರ್ ಟೈಪಲ್ಲಿ ಬರುತ್ತೆ ಕರಿಮಣಿ, ನೋಡ್ತಿರ್ಬೋದು. ಇದು ಅಷ್ಟೇ ನಿಮಗೆ 28 ಇಂಚು, 26 ಇಂಚಲ್ಲಿ ಅವೈಲಬಲ್ ಇದೆ. ಸೊ ನಿಮ್ಗೆ ಯಾವ ಕಲರ್ ಬೇಕು ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಆರ್ಡರ್ ಪ್ಲೇಸ್ ಮಾಡಿ. ನೆಕ್ಸ್ಟು ಇದರಲ್ಲೇ ಬ್ಲ್ಯಾಕ್ ಬೀಡ್ಸ್, ಬ್ಲ್ಯಾಕ್ ಕರಿಮಣಿನಲ್ಲಿ ರೌಂಡ್ ಶೇಪ್ ಇರೋದು ಅವೈಲಬಲ್ ಇದೆ. ಇದು ಬಂದು ನಿಮಗೆ ಮೂರು ಮುಷ್ಟಿ ಬರುತ್ತೆ ಮತ್ತು ಒಂದು ಲಿಂಕ್ ಬರುತ್ತೆ. ನೆಕ್ಸ್ಟು ಪುನಃ ಅದೇ ಕಂಟಿನ್ಯೂ ಆಗುತ್ತೆ, ನೋಡ್ತಿರ್ಬೋದು. ಡಬಲ್ ಡಿಸೈನಲ್ಲಿ ಅವೈಲಬಲ್ ಇದೆ ಇದು. ಇದು ಸೇಮ್ ಪ್ರೈಸ್ ಬರುತ್ತೆ ನಿಮಗೆ. ಸೊ ನಿಮಗೆ ಎರಡು ಜೊತೆಲೇ ತೋರಿಸ್ತಿದ್ದೀನಿ ನೋಡಿ. ಈಗ ಜೊತೆಲಿ ನಿಮಗೆ ನೆಕ್ಸ್ಟ್ ಹವಳದಲ್ಲೂ ತೋರಿಸ್ತಿದ್ದೀವಿ. 1200 ಇದೆ, 1050ಕ್ಕೆ. ಫಿನಿಶಿಂಗ್ ಎಲ್ಲ ತುಂಬ ಕ್ಲಿಯರ್ ಆಗಿದೆ. ತುಂಬ ಜನ ಹವಳದಲ್ಲಿ ಕೇಳ್ತಿದ್ರು, ಬಟ್ ಸ್ಟಾಕ್ ಖಾಲಿಯಾಗಿತ್ತು, ಪುನಃ ಬಂದಿದೆ. ಸೊ ನೋಡ್ತಿರ್ಬೋದು, ಮೂರು ಕಲರ್ನು ಒಂದೇ ಏನಂತ ತೋರಿಸ್ತಿದ್ದೀನಿ, ಒಂದೇ ಸರಿ ತೋರಿಸ್ತಿದ್ದೀನಿ.
ಬಾಯ್ ಕಡೆ.
ನಿಮ್ಗೆ ಯಾವ್ದು ಬೇಕು ಅದನ್ನು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಆಪ್ಷನ್ ಇರುತ್ತೆ. Thank you.